ಇದು ಇತ್ತೀಚೆಗೆ ನಾನು ಎಲ್ಲೋ ಕೇಳಿದ ಕಥೆ, ತುಂಬ ಸುಂದರವಾಗಿದೆ. ಅದೊಂದು ಬಹಳ ಪ್ರಸಿದ್ಧವಾದ ದೇವಸ್ಥಾನ. ದೇಶ ವಿದೇಶಗಳಿಂದ ದಿನಾಲೂ ಸಾವಿರಾರು ಜನ ಭಕ್ತರು ಆ ದೇವಸ್ಥಾನಕ್ಕೆ ಬಂದು ಸೇವೆ ಸಲ್ಲಿಸ್ತಾ ಇದ್ದರು. ಆ ದೇವಸ್ಥಾನದ ಗರ್ಭಗುಡಿಯ ಸುತ್ತಮುತ್ತಲಿನ ಸ್ಥಳವನ್ನು ಗುಡಿಸೋಕೆ ಒಬ್ಬ ವ್ಯಕ್ತಿ ನೇಮಕ ಆಗಿದ್ದ. ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಗರ್ಭಗುಡಿಯ ಪ್ರದೇಶವನ್ನು ಶುದ್ಧವಾಗಿ ಇಡ್ತಾ ಇದ್ದ. ಅವನು ಅಲ್ಲೇ ಓಡಾಡ್ತಾ ಇದ್ದಿದ್ದರಿಂದ ವಿಗ್ರಹದ ದರ್ಶನ ಸದಾ ಅವನಿಗೆ ಆಗ್ತಾನೇ ಇತ್ತು. ಒಂದಿನ ಆತ ಯೋಚನೆ ಮಾಡ್ದ, ಪಾಪ ಭಗವಂತ ಇಡೀ ದಿನ ನಿಂತೇ ಇರ್ತಾನೆ, ಭಕ್ತರನ್ನು ನೋಡಿ ನಗ್ನಗ್ತಲೇ ಆಶೀರ್ವಾದ ಮಾಡ್ತಾ ಇರ್ತಾನೆ, ಅವನಿಗೆ ನಿಂತು ನಿಂತು ಸಾಕಾಗಿರ್ಬೇಕಲ್ಲ, ಸ್ವಲ್ಪ ಆದರೂ ವಿಶ್ರಾಂತಿ ಬೇಡವೆ? ಹೀಗಂದ್ಕೊಂಡು ಒಂದಿನ ರಾತ್ರಿ ಪೂಜೆ ಆದಮೇಲೆ ಯಾರೂ ಇಲ್ಲದಾಗ ದೇವರಿಗೆ ಹೇಳ್ದ, ಸ್ವಾಮಿ, ನಿನ್ನ ಕಷ್ಟ ನೋಡ್ಲಾರೆ, ಒಂದಿನಾನಾದರೂ ಕೂತ್ಕೊಂಡು ವಿಶ್ರಾಂತಿ ತಗೋಬಾರ್ದೆ? ನನ್ನಿಂದ ಯಾವುದಾದ್ರೂ ಸೇವೆ ಇದ್ದರೆ ಹೇಳು, ಮಾಡ್ತೀನಿ ಅಂದ. ಭಗವಂತ ಹೇಳ್ದ, ಹೌದಪ್ಪ, ನನಗೂ ವಿಶ್ರಾಂತಿ ಬೇಕು. ಒಂದು ಕೆಲಸ ಮಾಡೋಣ, ನಾಳೆ ಬೆಳಿಗ್ಗೆ ನಿನ್ನನ್ನು ನನ್ನಂತೆ ಬದಲಾಯಿಸಿಬಿಡ್ತೀನಿ. ಒಂದಿನ ಪೂರ್ತಿ ನೀನೇ ಭಗವಂತ. ಆದರೆ ನೀನು ಮಾಡಬೇಕಾಗಿರೋದಿಷ್ಟೇ, ನನ್ನಂತೆ ನಿಂತ್ಕೊಂಡು ಬಂದವರಿಗೆಲ್ಲ ನಗನಗ್ತಾ ದರ್ಶನ ಕೊಡಬೇಕು. ನೆನ್ಪಿಡು, ನೀನು ವಿಗ್ರಹ ಮಾತ್ರ, ಯೋಜನೆಯೆಲ್ಲ ನಂದೇ ಅಂದ. ಈ ಷರತ್ತಿಗೆ ಕಸ ಗುಡಿಸೋನು ಒಪ್ಕೊಂಡ. ಮಾರನೇ ದಿನ ಕಸ ಗುಡಿಸೋನು ವಿಗ್ರಹವಾಗಿ ನಿಂತಿದ್ದ. ಬೆಳಿಗ್ಗೆ ಒಬ್ಬ ಅತ್ಯಂತ ಶ್ರೀಮಂತ ವ್ಯಕ್ತಿ ಬಂದ. ಹುಂಡಿಯಲ್ಲಿ ಎಲ್ಲರಿಗೂ ಕಾಣುವಂತೆ 1 ಕೋಟಿ ರೂಪಾಯಿ ಹಾಕ್ದ. ವಿಗ್ರಹದ ಮುಂದೆ ಬಾಗಿ ನಮಸ್ಕಾರ ಮಾಡಿ ಹೊರಟೋದ. ಅವನು ಬಾಗಿದಾಗ ಅವನ ಜೇಬಿನಲ್ಲಿದ್ದ ಪರ್ಸ್ ಕೆಳಗೆ ಬಿತ್ತು. ಅದರಲ್ಲಿ ಸಾಕಷ್ಟು ಹಣ ಇತ್ತು. ಅವನು ಹೋದ್ಮೇಲೆ ಮರುಕ್ಷಣ ಒಬ್ಬ ಬಡವ ಬಂದ. ತನ್ನ ಜೇಬಿನಿಂದ 1 ರೂಪಾಯಿ ತೆಗೆದು ಹುಂಡಿಗೆ ಹಾಕ್ದ. ದೇವ್ರ ಮುಂದೆ ನಿಂತು ಬೇಡ್ಕೊಂಡ, ಭಗವಂತ, ನನ್ನ ಹತ್ರ ಏನೂ ಇಲ್ಲ, ಮನೆಯಲ್ಲಿ ಯಾರಿಗೂ ಊಟನೂ ಇಲ್ಲ, ನಿನ್ನ ಹತ್ರ ನಾನೇನೂ ಬೇಡ್ತಿಲ್ಲ, ನಿನ್ನ ಪಾದಕ್ಕೆ ಬಿದ್ದಿದ್ದೇನೆ, ಏನಾದರೂ ಮಾಡು, ಕಾಪಾಡು ಅಂತ ಕಣ್ಣೀರು ಹಾಕ್ತಾ ಬಗ್ಗಿ ನಮಸ್ಕರಿಸೋಕೆ ಹೋದಾಗ ಅಲ್ಲಿ ಹಣ ತುಂಬಿದ ಪರ್ಸು ಅವನ ಕಣ್ಣಿಗೆ ಕಾಣಿಸ್ತು. ಬಡವ, ಅಪ್ಪ, ನನ್ನ ಮೇಲೆ ನಿನಗೆಷ್ಟು ಕರುಣೆ, ನನಗಾಗಿ ಹಣ ಬಿಟ್ಬಿಟ್ಟಿದೀಯಲ್ಲ ಅಂತ ಅದನ್ನು ತಗೊಂಡು ಹೊರಟೋದ. ಅವನು ಹೋದ ತಕ್ಷಣ ಒಬ್ಬ ನಾವಿಕ ಬಂದ. ಅವನು ಆ ದಿನ ರಾತ್ರಿ ದೂರದ ಸಮುದ್ರಯಾನಕ್ಕೆ ಹೋಗಬೇಕಾಗಿತ್ತು. ಪ್ರಭು, ನನ್ನ ಯಾತ್ರೆಯನ್ನು ಸುಗಮ ಮಾಡು ಅಂತ ಪ್ರಾರ್ಥನೆ ಮಾಡ್ದ.
ಅಷ್ಟರಲ್ಲಿ ಪರ್ಸ್ ಕಳ್ಕೊಂಡಿದ್ದ ಶ್ರೀಮಂತ ಪೊಲೀಸರ ಜೊತೆಗೆ ದೇವಸ್ಥಾನಕ್ಕೆ ಬಂದು ಆ ದೇವಸ್ಥಾನದಲ್ಲಿದ್ದ ನಾವಿಕನನ್ನು ಕಂಡು, ಅವನೇ ಕಳ್ಳ, ಅವನನ್ನು ಬಂಧಿಸಿ ಅಂತ ಹೇಳ್ದ. ಪೊಲೀಸರು ಅವನನ್ನು ಬಂಧಿಸೋಕೆ ಮುಂದಾದಾಗ ನಾವಿಕ, ದೇವರೇ, ನನಗ್ಯಾಕಪ್ಪ ಈ ಶಿಕ್ಷೆ? ನಾನು ನಿರಪರಾಧಿ, ನಾನೇನೂ ಮಾಡಿಲ್ಲ ಅಂತ ನಿನಗೆ ಗೊತ್ತಿದೆ, ನನಗೆ ರಕ್ಷಣೆ ಕೊಡಬಾರ್ದೆ ಅಂತ ಹಲಬುದ. ದೇವರ ರೂಪದಲ್ಲಿದ್ದ ಕಸ ಗುಡಿಸುವವನಿಗೆ ಇದು ಅನ್ಯಾಯ, ಭಗವಂತನೇ ಇಲ್ಲಿ ಇದ್ದಿದ್ದರೆ ಅದನ್ನು ಸರಿ ಮಾಡ್ತಾ ಇದ್ದ ಅಂತ ಭಾವಿಸಿ ಮಾತಾಡ್ದ. ಕಳ್ಳ ನಾವಿಕನಲ್ಲ, ಪರ್ಸನ್ನು ತೆಗೆದುಕೊಂಡು ಹೋದವನು ಒಬ್ಬ ಬಡವ ಅಂತ ಹೇಳ್ದ. ದೇವರ ಮಾತನ್ನು ಕೇಳಿ ಪೊಲೀಸರು ನಾವಿಕನನ್ನು ಬಿಟ್ಟುಬಿಟ್ರು, ಬಡವನನ್ನು ಸೆರೆ ಹಿಡಿದರು. ಅವತ್ತು ಸಾಯಂಕಾಲ ಭಗವಂತ ಕಸ ಗುಡಿಸುವನಿಗೆ ಹೇಳ್ದ, ಅಲ್ಲಯ್ಯ, ನಾನು ನಿನಗೆ ಕೇವಲ ವಿಗ್ರಹವಾಗಿರ್ಲಿಕ್ಕೆ ಮಾತ್ರ ಹೇಳಿದ್ದೆ, ದೇವರಾಗುವ ಅಂತ ಅಲ್ಲ. ನಿನಗೆ ನನ್ನ ಯೋಜನೆ ಅರ್ಥ ಆಗೋದಿಲ್ಲ. ಶ್ರೀಮಂತ ಕಳ್ಳ ವ್ಯಾಪಾರಿ, ನೂರಾರು ಕೋಟಿ ಅನ್ಯಾಯದಿಂದ ಸಂಪಾದಿಸಿ ಅದರಲ್ಲಿ ನನಗೂ ಪಾಲುದಾರನಾಗುವಂತೆ ಹಣ ಹುಂಡಿಯಲ್ಲಿ ಹಾಕಿದ್ದಾನೆ. ಅವನಿಗೆ ಪರ್ಸಿನಲ್ಲಿದ್ದ ಹಣ ಲೆಕ್ಕಕ್ಕೇ ಇಲ್ಲ. ಆದರೆ ಬಡವ ತನ್ನಲ್ಲಿದ್ದ 1 ರೂಪಾಯಿಯನ್ನು ನನಗೆ ಸಲ್ಲಿಸಿ ಸಮರ್ಪಣಾ ಭಾವವನ್ನು ಮೆರೆದಿದ್ದಾನೆ. ಈ ಪರ್ಸಿನಲ್ಲಿದ್ದ ಹಣ ಅವನಿಗೆ ಪ್ರಯೋಜನವಾಗ್ತಾ ಇತ್ತು. ಇನ್ನು ನಾವಿಕ, ಅವನು ಬಂಧಿತನಾಗಿದ್ದರೆ ಚೆನ್ನಾಗಿತ್ತು. ಯಾಕಂದರೆ ಅವನು ಪ್ರಯಾಣ ಮಾಡುವ ಹಡಗು ಬಿರುಗಾಳಿಗೆ ಸಿಕ್ಕು ಒಡೆದು ಚೂರಾಗೋದರಲ್ಲಿತ್ತು. ಅವನ ಜೈಲುವಾಸ ಅವನನ್ನು ಸಾವಿನಿಂದ ಪಾರ್ ಮಾಡ್ತಾ ಇತ್ತು. ಈಗ ನೀನು ಕರುಣೆ ಎಂದುಕೊಂಡು ಮೂವರಿಗೂ ಅನ್ಯಾಯ ಮಾಡಿಬಿಟ್ಟಿದೀಯ. ಕಸ ಗುಡಿಸುವವ ದೇವರ ಕಾಲಿಗೆ ಬಿದ್ದ. ಪ್ರಭು, ನಿನ್ನ ಯೋಜನೆಗಳು ನಮಗರ್ಥ ಆಗೋದು ಬಹಳ ಕಷ್ಟ, ಅಸಾಧ್ಯ. ನಾವು ನಮಗಿರುವ ಮಿತಿಯಾದ ಬುದ್ಧಿಯಿಂದ ತರ್ಕ ವಿತರ್ಕ ಮಾಡ್ತಾ ಇದೇ ಸರಿಯಾದದ್ದು, ಅದು ಸರಿಯಲ್ಲ ಎಂದು ವಾದ ಮಾಡ್ತೀವಿ. ಅದು ನಮ್ಮ ಬುದ್ಧಿಯ ಅಹಂಕಾರಕ್ಕೆ ಆಹಾರ. ಆದರೆ ನಿಜವಾಗಿಯೂ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಎಂಬುದು ನಮ್ಮ ಆಲೋಚನೆಗೆ ಮೀರಿದ್ದು, ನಮ್ಮನ್ನೆಲ್ಲ ಮೀರಿದ ವಿಶೇಷ ಚೈತನ್ಯದ ವ್ಯಾಪ್ತಿಗೆ ಒಳಪಡುವಂಥದ್ದು.